ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಚಾಲುಕ್ಯರ ಕಾಲದಿಂದ ವಿಜಯನಗರದ ಆಡಳಿತಾವಧಿಯವರೆಗೆ ಕರ್ನಾಟಕದಲ್ಲಿ ವಿಶಾಲವಾದ ಭವ್ಯ ಶಿಲಾದೇಗುಲಗಳು ನಿರ್ಮಾಣವಾಗಿವೆ. ಈಗ ಇಂಥ ನಿರ್ಮಾಣಗಳನ್ನು ಮಾಡಲು ಸಾಧ್ಯವೇ? ಶಿಲ್ಪಕಲಾ ದೃಷ್ಟಿಯಿಂದ ಆ ಮಟ್ಟಿಗಲ್ಲದಿದ್ದರೂ ಅದನ್ನೇ ಮಾದರಿಯಾಗಿಟ್ಟುಕೊಂಡು ಅದೇ ಹಾದಿಯಲ್ಲಿ ಈಗಲೂ ಅನೇಕ ಕಡೆ ಇಂಥ ದೇವಾಲಯಗಳು ನಿರ್ಮಾಣವಾಗುತ್ತಿವೆ. ಅಂಥದ್ದೊಂದು ದೇವಾಲಯ, ಅದು ಸಂಪೂರ್ಣವಾಗಿ ಕಠಿಣ ಶಿಲೆಯಲ್ಲೇ ಬೆಂಗಳೂರಿನ ಸಮೀಪ ನಿರ್ಮಾಣಗೊಂಡಿದೆ ಎಂದರೆ ಅಚ್ಚರಿಪಡುತ್ತೀರಿ. ಈ ದೇವಾಲಯವಿರುವುದು ಕೆಂಗೇರಿಯ ರಾಮೋಹಳ್ಳಿಯಲ್ಲಿ. ಅದುವೇ ಮುಕ್ತಿನಾಗ ದೇವಾಲಯ. ಸುಮಾರು ಹದಿನೈದು ವರ್ಷಗಳ ಹಿಂದೆ ವನ್ಯ ವಾತಾವರಣದಲ್ಲಿನ ಮಟ್ಟಸವಲ್ಲದ ಆ ಬಯಲು ಪ್ರದೇಶದಲ್ಲಿ ಬೃಹತ್ತಾದ ಗರ್ಭಗುಡಿ ಮಾತ್ರವೇ ಕಾಣುತ್ತಿತ್ತು. ಗರ್ಭಗುಡಿಯೊಳಗೆ ಅಷ್ಟೆತ್ತರಕ್ಕೂ ಹಬ್ಬಿ ನಿಂತ ನಾಗಶಿಲ್ಪ ನೋಟ ಮಾತ್ರದಿಂದಲೇ ರೋಮಾಂಚನಗೊಳ್ಳುವಂಥ ಅನುಭವ. ಆಗಲೇ ಭಕ್ತಾದಿಗಳು ಇಲ್ಲಿಗೆ ಧಾವಿಸಿ ಬರುತ್ತಿದ್ದರು. ಮುಂದೊಂದು ದಿನ ಇಲ್ಲಿ ಇಷ್ಟು ಭವ್ಯವಾದ ದೇವಾಲಯ ರೂಪುಗೊಳ್ಳುತ್ತದೆಂಬ ಕಲ್ಪನೆ ಕೂಡ ಬಹುಶಃ ಅನೇಕರಿಗೆ ಇರಲಾರದು. ಈಗ ಇದು ಮುಕ್ತಿನಾಗ ಕ್ಷೇತ್ರ. ಈ ಕ್ಷೇತ್ರದ ರೂವಾರಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಮೂಲತಃ ಇವರು ವಾಣಿಜ್ಯಶಾಸ್ತ್ರದ ಉಪನ್ಯಾಸಕರಾಗಿ ವಿದ್ಯಾದಾನ ಮಾಡುತ್ತಿದ್ದವರು. ಅವರಲ್ಲುಂಟಾದ ಪ್ರಜ್ಞಾಪೂರ್ವಕವಾಗಿ ಮುಕ್ತಿನಾಗನ ಕ್ಷೇತ್ರ ನಿರ್ಮಾಣಕ್ಕೆ ನಿಲ್ಲುತ್ತಾರೆ. ಎರಡು ಸಾವಿರದ ಮೂರರಿಂದಲೇ ಈ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಾರೆ. ಅಲ್ಲಿಂದೀಚೆಗೆ ಹಂತ ಹಂತವಾಗಿ ನಿಧಾನಗತಿಯಲ್ಲಿ ನಿರ್ಮಾಣ ಕಾರ್ಯ ಸಾಗುತ್ತದೆ. ಮೊದಲಿಗೆ ಗರ್ಭಗುಡಿಯಲ್ಲಿ ನಾಗನ ಪ್ರತಿಷ್ಠಾಪನೆಗೊಂಡು ಪೂಜಾ ಕಾರ್ಯಗಳು ಆರಂಭಗೊಳ್ಳುತ್ತವೆ. ದೇವಾಲಯದ ನಿರ್ಮಾಣ ಕಾರ್ಯದ ಎಲ್ಲ ಉಸ್ತುವಾರಿ ಹೊತ್ತು ಪೇಜಾವರ ಮಠದ ಶ್ರೀ ವಿಶ್ವೇಶ್ವರ ತೀರ್ಥರಿಂದ ದೀಕ್ಷೆ ಪಡೆದು ದೈವಜ್ಞ ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಈ ಕ್ಷೇತ್ರದ ಧರ್ಮದರ್ಶಿಗಳಾಗುತ್ತಾರೆ. ಇಲ್ಲಿನ ಮುಕ್ತಿನಾಗ ಶಿಲ್ಪ ಕೃಷ್ಣಶಿಲೆ, ಅಂದರೆ ಕಪ್ಪು ಶಿಲೆಯಲ್ಲಿ ಕೆತ್ತಲ್ಪಟ್ಟ ಏಕಶಿಲಾಮೂರ್ತಿ. ಈ ಶಿಲ್ಪದ ಎತ್ತರ ಹದಿನೆಂಟು ಅಡಿಯಾದರೆ ತೂಕ ಮೂವತ್ತಾರು ಟನ್ನು.
ಸುಮಾರು ಇನ್ನೂರು ವರ್ಷಗಳ ಹಿಂದೆ ಈ ಪ್ರದೇಶವನ್ನು ಜುಂಜಪ್ಪನ ಬಯಲು ಎಂದು ಕರೆಯುತ್ತಿದ್ದರಂತೆ. ಅಂದಿನಿಂದಲೂ ಇದು ಪವಾಡ ಸದೃಶ್ಯವಾದ ಸರ್ಪಕ್ಷೇತ್ರ ಎಂಬ ನಂಬಿಕೆ ಇದೆ. ಎಂಟುನೂರು ವರ್ಷಗಳಷ್ಟು ಪುರಾತನವಾದ ತಾಳೆಗರಿಯಲ್ಲಿ ಈ ಕ್ಷೇತ್ರದ ಉಲ್ಲೇಖವಿದೆ ಎನ್ನುತ್ತಾರೆ. ಬಹಳ ಹಿಂದೆ ಇಲ್ಲಿ ಈಶ್ವರನ ಗುಡಿ ಇದ್ದುದಾಗಿಯೂ ಮುಂದೆ ನಾಗಕ್ಷೇತ್ರದ ನಿರ್ಮಾಣವಾಗುವುದಾಗಿಯೂ ಅದರಲ್ಲಿ ಉಲ್ಲೇಖವಾಗಿದೆ ಎಂದು ಹೇಳುತ್ತಾರೆ. ಇಷ್ಟೆಲ್ಲ ಮಾಹಿತಿ ಈ ದೇವಾಲಯದಲ್ಲೇ ಇದೆ. ಎಲ್ಲ ಸರ್ಪದೋಷಗಳಿಗೆ, ರೋಗ ರುಜಿನಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಮತ್ತಿತರ ಸಂಕಷ್ಟಗಳಿಗೆ ಮುಕ್ತಿ ಕಾಣಿಸುವ ಪೂಜಾವಿಧಿಗಳ ಈ ಕ್ಷೇತ್ರ ಮುಕ್ತಿನಾಗ ಕ್ಷೇತ್ರ ಎಂದು ಹೆಸರುವಾಸಿಯಾಗಿದೆ. ಮುಕ್ತಿನಾಗನಷ್ಟೇ ಅಲ್ಲದೆ ಇಲ್ಲಿನ ದೇವಾಲಯದ ಪ್ರಾಕಾರದಲ್ಲಿ ಗಣಪತಿ, ನೀಲಾಂಬಿಕಾದೇವಿ, ತ್ರಯಂಬಕೇಶ್ವರ, ನರಸಿಂಹದೇವರ ಗುಡಿಗಳಿವೆ. ಕಾಲಭೈರವ, ಪಟ್ಲದಮ್ಮ ದೇವಾಲಯಗಳು ಇಲ್ಲಿವೆ. ಜೊತೆಗೆ ನಾಗಬನಗಳನ್ನು ಸ್ಥಾಪಿಸಿದ್ದಾರೆ. ತಮಿಳುನಾಡಿನ ಪ್ರಸಿದ್ಧ ಸುಬ್ರಹ್ಮಣ್ಯ ಕ್ಷೇತ್ರ ಪಳನಿ. ಅಲ್ಲಿ ಬೆಟ್ಟದ ಮೇಲೆ ಸುಬ್ರಹ್ಮಣ್ಯನಿದ್ದಾನೆ. ಆದರಿಲ್ಲಿ ಬಯಲು ಪ್ರದೇಶದಲ್ಲಿ ಅಂಥದ್ದೇ ಒಂದು ಚಿಕ್ಕ ಪಳನಿ ಸೃಷ್ಟಿಸುವ ಕಾರ್ಯ ಪೂರ್ಣಗೊಳ್ಳುವುದರಲ್ಲಿದೆ. ಇಪ್ಪತ್ತೊಂದು ಅಡಿ ಎತ್ತರ, ಐವತ್ತಾರು ಟನ್ ತೂಕದ ಏಕಶಿಲಾಮೂರ್ತಿ ಸುಬ್ರಹ್ಮಣ್ಯನನ್ನು ಕಪ್ಪು ಶಿಲೆಯಲ್ಲಿ ಕಡೆದು ಎಂಬತ್ತು ಅಡಿ ಎತ್ತರದ ಚಿಕ್ಕ ಪಳನಿಯಲ್ಲಿ ಸ್ಥಾಪಿಸಿದ್ದಾರೆ. ಅಲ್ಲದೆ ಇಲ್ಲಿ ಸುಬ್ರಹ್ಮಣ್ಯನ ಮುಖ್ಯ ಆರು ರೂಪಗಳ ಮೂರ್ತಿಗಳನ್ನು ಕಾಣಬಹುದಾಗಿದೆ. ಇಪ್ಪತ್ನಾಲ್ಕು ಅಡಿ ಎತ್ತರದ ಶ್ರೀಕೃಷ್ಣನ ಏಕಶಿಲಾ ಮೂರ್ತಿಯನ್ನು ಬೃಂದಾವನದಲ್ಲಿ ಸ್ಥಾಪಿಸಲಾಗಿದೆ. ಈ ಎಲ್ಲ ಕಾರ್ಯಗಳು ಇನ್ನೂ ನಡೆಯುತ್ತಲಿವೆ. ಇಲ್ಲಿನ ದೇವಾಲಯಗಳನ್ನೊಳಗೊಂಡಂತೆ ಇತರೆಲ್ಲ ದೇವರ ಶಿಲ್ಪಿಗಳ ನಿರ್ಮಾಣಕಾರರು ಅಂದರೆ ಶಿಲ್ಪಿಗಳು ಪದ್ಮಭೂಷಣ ಗಣಪತಿ ಸ್ಥಪತಿ ಮತ್ತು ಅವರ ಪುತ್ರರಾದ ಶಂಕರ ಸ್ಥಪತಿಗಳು. ಬೇಸರದ ಸಂಗತಿ ಎಂದರೆ ಧರ್ಮದರ್ಶಿಗಳಾದ ದೈವಜ್ಞ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಈಗಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಕಾಲವಾಗಿದ್ದಾರೆ. ಈಗ ಅವರ ಸ್ಥಾನದಲ್ಲಿ ಅವರ ಧರ್ಮಪತ್ನಿ ಶ್ರೀಮತಿ ಡಾಕ್ಟರ್ ಗೌರಿ ಅವರು ಧರ್ಮದರ್ಶಿಗಳಾಗಿ ಈ ಕ್ಷೇತ್ರವನ್ನು ಮುನ್ನಡೆಸುತ್ತಿದ್ದಾರೆ. ಕಳೆದ ಫೆಬ್ರವರಿಯಲ್ಲಿ ಮುಕ್ತಿನಾಗ ದೇವಾಲಯದ ಎಪ್ಪತ್ತು ಅಡಿಯ ರಾಜಗೋಪುರವನ್ನು ನಿರ್ಮಿಸಿ ಪೂಜಾ ಕಾರ್ಯಗಳನ್ನು ನೆರವೇರಿಸಿರುತ್ತಾರೆ.
ಡಾಕ್ಟರ್ ಗೌರಿ ಅವರು ಆಯುರ್ವೇದ ವೈದ್ಯರು. ಪ್ರತಿನಿತ್ಯ ನೂರಾರು ಮಂದಿ ಚಿಕಿತ್ಸೆಗಾಗಿ ಅವರಲ್ಲಿಗೆ ಬರುತ್ತಾರೆ. ಬಂದವರ ಆರೋಗ್ಯ ತಪಾಸಣೆಗಾಗಿ ದೇವಾಲಯದಲ್ಲೇ ವಿಶಾಲವಾದ ಪ್ರತ್ಯೇಕ ಸಭಾಂಗಣವೂ ಇದೆ. ದೇವಾಲಯದ ಸುತ್ತಲೂ ಇನ್ನೂ ಸಾಕಷ್ಟು ನಿರ್ಮಾಣ ಕಾರ್ಯಗಳು ನಡೆಯುತ್ತಲಿದೆ. ಸಿನೆಮಾ ಮತ್ತು ಧಾರಾವಾಹಿಗಳ ಚಿತ್ರೀಕರಣಗಳು ಇಲ್ಲಿ ನಡೆಯುತ್ತಿರುತ್ತವೆ. ಮುಕ್ತಿನಾಗ ಸಂದರ್ಶಿಸಲೇಬೇಕಾದ ಅಪೂರ್ವ ದೇವಾಲಯ. ಆ ಕ್ಷೇತ್ರದ ಪರಿಸರವೇ ನಿಜಕ್ಕೂ ಮೈಮನಗಳನ್ನು ಹಗುರಾಗಿಸಿಬಿಡುತ್ತದೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಎಂದಿನ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ. ನಮಸ್ಕಾರ.